ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1 ಪುಸ್ತಕ ಇದು. ಈ ಒಂದು ಭಾಗ 1 ಪುಸ್ತಕದಲ್ಲಿ ನೋಡಿದರೆ ಪರವಿಡಿಯಲ್ಲಿ ಇಲ್ಲಿ ಗದ್ಯ ಭಾಗ, ಪದ್ಯ ಭಾಗ, ಪಠ್ಯಪೂರಕ ಅಧ್ಯಯನ ನೋಡ್ತೇವೆ. ಗದ್ಯ ಭಾಗದ ಎಲ್ಲ ಒಂದು ಅಭ್ಯಾಸದ ಪ್ರಶ್ನೋತ್ತರ ಹಾಗೇನೆ ಪಠ್ಯಪೂರಕ ಅಧ್ಯಯನದ ಎಲ್ಲ ಪ್ರಶ್ನೋತ್ತರ ಅಭ್ಯಾಸಗಳ ವಿಡಿಯೋ ನಾನು ಮಾಡಿದ್ದೇನೆ. ಈ ಒಂದು ತರಗತಿಯಲ್ಲಿ ಪದ್ಯ ಭಾಗದ ಮೂರನೇ ಒಂದು ಪದ್ಯ ಆಗಿರ್ತಕ್ಕಂತಹ ಬೇವು ಬೆಲ್ಲದೊಳಿಡಲೇನು ಫಲ ಅಂತಕ್ಕಂತಹ ಪದ್ಯ ಭಾಗ ಯಾರು ಬರೆದಾರೆ ಇದನ್ನ ಅಂತಂದ್ರಿಗಿನ ಪುರಂದರದಾಸರು ಕಾಣ್ತಾ ಇದ್ದಾರ, ಅವರೇನೆ ಪುರಂದರದಾಸರು ಬರೀತಕ್ಕಂತಹದ್ದು. ಈ ಒಂದು ಪದ್ಯದಲ್ಲಿ ಬರ್ತಕ್ಕಂಥ ಮೂರನೇ ಪದ್ಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಅದೇ ರೀತಿ ಕೃತಿಕಾರರ ಪರಿಚಯದ ಬಗ್ಗೆ, ಅದೇ ರೀತಿಯಾಗಿ ಭಾಷಾ ಚಟುವಟಿಕೆ ಬಗ್ಗೆ ಎಲ್ಲದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದೊಂದಾಗಿ ಯಾವ ರೀತಿ ನೋಡಿಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಪದ್ಯ 3 ಅಂತಕ್ಕಂಥದ್ದು ಚಿಕ್ಕ ಅಕ್ಷರಲ್ಲಿ ಬರ್ರಿ. ಆ ಪದ್ಯ ಶೀರ್ಷಿಕೆ, ಪದ್ಯ ಹೆಸರಿದೆಯಲ್ಲ, ಇದು ದಪ್ಪನ ಅಕ್ಷರಲ್ಲಿ ಬರಿತಾ ಹೋಗಿ. ಬೇವು ಬೆಲ್ಲದೊಳಿಡಲೇನು ಫಲ ಅಂತಕ್ಕಂಥ ದಪ್ಪನ ಅಕ್ಷರಲ್ಲಿ ಬರೆದು ಈ ಒಂದು ಪದ್ಯದ ವಿವರಣೆ ಅಭ್ಯಾಸ ಇವತ್ತು ಬರ್ತಾ ಇರ್ತೀರ, ಒಂದು ಅಭ್ಯಾಸದ ದಿನಾಂಕವನ್ನ ಇಲ್ಲಿ ಹಾಕಿ, ಇವತ್ತು ಬರ್ತಾ ಆ ದಿನಾಂಕವನ್ನು ಇಲ್ಲಿ ಹಾಕಿ. ಮೊದಲು ನೋಡಿ ಕೃತಿಕಾರರ ಪರಿಚಯ ಅಂತಕ್ಕಂಥದ್ದು ಬರೀರಿ. ಓಕೆ, ಅಥವಾ ಕವಿ ಪರಿಚಯ ಅಂತನೂ ಬರಿಬೋದು ಮಕ್ಕಳೇ. ಕವಿ ಯಾರಂದ್ರೆ ಪುರಂದರದಾಸ ಅಂತಕ್ಕಂಥದ್ದು ಕಾಣ್ತಾ ಇದ್ದೀರಾ, ಅವರೇನೆ. ಇವರ ಕಾಲ ನೋಡಿದರೆ ಸಾಮಾನ್ಯ ಶಕ 1480 ಅಂತಕ್ಕಂಥದ್ದು. ಜನ್ಮಸ್ಥಳ ಈಗಿನ ಮಹಾರಾಷ್ಟ್ರದ ಪುರಂದರಗಡ ಅಂತಕ್ಕಂಥದ್ದು. ಆ ನಂತರ ತಂದೆ ತಾಯಿ ಹೆಸರು ಆದ್ರೆ ತಂದೆ ಯಾರಪ್ಪ ಅಂದ್ರೆಗಿನ ವರದಪ್ಪ ನಾಯಕ, ತಾಯಿ ಸರಸ್ವತಿ ಅವರ ತಾಯಿ ಹೆಸರು. ಹಾಗೇನೆ ಪೂರ್ವ ಹೆಸರು, ಇವ್ರ ಮೊದಲ ಹೆಸರು ಏನಾಗಿತ್ತು ಅಂದ್ರೆಗಿನ ಶ್ರೀನಿವಾಸ ನಾಯಕ ಅಂತಕ್ಕಂಥದ್ದು. ರಚನೆ ನೂರಾರು ಕೀರ್ತನೆಗಳು ಇವರು ರಚನೆ ಮಾಡಿರ್ತಕ್ಕಂಥದ್ದು. ಹೊಗಳಿಕೆ ಏನಂತಾರೆ ಇವ್ರನ್ನ ಅಂದ್ರೆಗಿನ ದಾಸರೆಂದರೆ ಪುರಂದರದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಹೊಗಳಿಕೆ ಪಡೆದಿರ್ತಕ್ಕಂಥವ್ರು ಇವರು. ಓಕೆನಾ? ಆ ನಂತರ ಪುರಂದರದಾಸರು ಕರ್ನಾಟಕ ಸಂಗೀತ ಪಿಳ್ಳಾರಿ ಗೀತೆಗಳನ್ನು ರಚಿಸಿ ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡ್ರು ಇವರು. ಓಕೆನಾ? ಇವರ ಅಂಕಿತ ನೋಡಾರೆ ಪುರಂದರ ವಿಠಲ ಅಂತಕ್ಕಂಥದ್ದು ಇವರ ಅಂಕಿತ ಆಗಿರ್ತಕ್ಕಂಥ ಕೀರ್ತನೆಗಳ ಅಂಕಿತ ಇದು. ಓಕೆನಾ? ಅದಾದ ನಂತರ ಏನ್ ಮಾಡೋದು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಕೃತಿಕಾರರ ಪರಿಚಯ ಆದ ನಂತರ ಅಭ್ಯಾಸ ಇದೆ. ಆ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇದು ಇಲ್ಲಿ 4 ಇದಾವೆ, ಯಾವ ರೀತಿ ಇಲ್ಲಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ ಉತ್ತರಗಳನ್ನ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥದ್ದು ಬರೆದು ಆ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಅದರಲ್ಲಿ ಮೊದಲನೇ ಪ್ರಶ್ನೆ ಏನು ಅಂದ್ರೆ ಪುರಂದರದಾಸರ ಅಂಕಿತ ಯಾವುದು ಅಂತ ಕೇಳಿದರೆ, ಇದಕ್ಕಿಂತ ಮುಂಚೆ ನಾನು ತಿಳಿಸಿದ್ನ ಹೌದಿಲ್ಲ? ಉತ್ತರ ಪುರಂದರದಾಸರ ಅಂಕಿತ ಪುರಂದರ ವಿಠಲ, ಪುರಂದರ ವಿಠಲ. ಆ ನಂತರ ಎರಡನೇದು, ಜಪದ ಫಲ ನಮಗೆ ಸಿಗಬೇಕಾದರೆ ಯಾವುದನ್ನು ಬಿಡಬೇಕು? ಯಾವುದನ್ನು ಬಿಡಬೇಕು ಅಂತಂದ್ರೆ ಉತ್ತರ ನೋಡಿ ಮಕ್ಕಳೇ, ಜಪದ ಫಲ ನಮಗೆ ಸಿಗಬೇಕಾದರೆ ಮನಸ್ಸಿನಲ್ಲಿನ ಕಪಟತನವನ್ನು ಬಿಡಬೇಕು ಅಂತಕ್ಕಂಥದ್ದು. ಇಲ್ಲಿ ಎರಡನೇದಾಯ್ತು. ಅದಾನಂತರ ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಇಲ್ಲಿ ನೋಡಿ ಮಕ್ಕಳೇ, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಏನನ್ನು ಬಿಡಬೇಕು? ಏನನ್ನು ಬಿಡಬೇಕಂದ್ರೆ ಉತ್ತರ, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಕುಟಿಲತೆ, ಕುಟಿಲತೆ ಅಂದ್ರೆ ಮೋಸ ವಂಚನೆ ಅಂತಕ್ಕಂಥ ಅರ್ಥ ಕೊಡುತ್ತೆ. ಕುಟಿಲತೆಯನ್ನು ಬಿಡಬೇಕು ಅಂತಕ್ಕಂಥದ್ದು ಉತ್ತರ. ಓಕೆ, ನಾಲ್ಕನೇ ನೋಡಿ, ಗೀತೆಯನ್ನು ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ ಅಂತಕ್ಕಂಥ ಕೇಳಿದರೆ ಉತ್ತರ, ಘಾತಕತನವನ್ನು, ಘಾತಕತನ ಅಂದ್ರೆ ಮೋಸ ವಂಚನೆ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆನಾ? ಘಾತಕತನವನ್ನು ಮಾಡದೆ ಇದ್ದಾಗ ನಿರಂತರವಾಗಿ ಗೀತೆಯನ್ನು ಓದಿದಷ್ಟು ಫಲ ದೊರೆಯುತ್ತದೆ ಅಂತಕ್ಕಂಥದ್ದು. ಓಕೆನಾ? ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥ ತಿಳಿದ್ವಿ. ಇಲ್ಲಿ ಆ ಇದೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಎರಡು ಒಂದು ಪ್ರಶ್ನೆಗಳಿಗೆ ಉತ್ತರ ನೋಡ್ತೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಎರಡನೇದಲ್ಲಿ ಆ ಅಂತಕ್ಕಂಥದ್ದು ಬರೆದು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀರಿ. ಅದಾನಂತರ ಏನ್ ಮಾಡ್ತಾರೆ ಇದರಲ್ಲಿ ಮೊದಲನೇ ಪ್ರಶ್ನೆ, ಯಾತ್ರೆ ಮಾಡುವುದು ಮತ್ತು ಗೀತೆಯನ್ನು ಓದಿದರೆ ದೊರೆಯುವ ಫಲವೇನು? ಯಾತ್ರೆ ಮಾಡೋದ್ರಿಂದ ಗೀತೆ ಓದೋದ್ರಿಂದ ಏನ್ ಫಲ ಇದೆ ಅಂತ ನೋಡೋದ್ರಲ್ಲಿ ಉತ್ತರ, ಮನುಷ್ಯ ತಾನು ಮಾಡಿದ ಪಾಪಗಳ ಪರಿಹಾರಕ್ಕಾಗಿ ಪುಣ್ಯಕ್ಷೇತ್ರಗಳಿಗೆ ಯಾತ್ರೆಯನ್ನು ಕೈಗೊಳ್ಳುತ್ತಾನೆ. ದೇವರ ದರ್ಶನ ಮಾಡುವುದರಿಂದ, ತೀರ್ಥ ಸ್ನಾನ ಮಾಡುವುದರಿಂದ ಪಾಪಗಳು ಪರಿಹಾರವಾಗುವುದು ಮತ್ತು ಪುಣ್ಯ ಮುಕ್ತಿ ದೊರೆಯುವುದು ಎಂಬುದು ನಮ್ಮ ಪುರಾತನದ ಪರಂಪರೆಯಿಂದ ಬಂದ ನಂಬಿಕೆ. ಹೌದಾ? ಅದೇ ರೀತಿ ಗೀತೆಯನ್ನು ಓದುವುದರಿಂದ ನಮ್ಮ ಜ್ಞಾನ ಸದ್ಗುಣಗಳು ಹೆಚ್ಚಾಗುತ್ತವೆ. ಆದರೂ ತನ್ನ ತಂದೆ ತಾಯಿಗಳನ್ನು ಬಳಸಿ ಯಾತ್ರೆಯನ್ನು ಮಾಡಿ ಪ್ರಯೋಜನವಿಲ್ಲ. ಹಾಗೆಯೇ ಘಾತಕತನವನ್ನು ಹೊಂದಿ ಗೀತೆಯನ್ನು ಓದಿದರೆ ಫಲ ದೊರೆಯುವುದಿಲ್ಲ ಎಂದಿದ್ದಾರೆ ಪುರಂದರದಾಸರು ಅಂತಕ್ಕಂದು ನೋಡ್ಬೋದು. ಓಕೆನಾ ಮಕ್ಕಳೇ? ಮುಂದೆ ನೋಡ್ತೋಣ. ಇದರಲ್ಲಿ ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಮಕ್ಕಳೇ ಇಲ್ಲಿ ನೋಡಿದಾರಲ್ಲಿ, ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ಯಾವಾಗ ದೊರೆಯುವುದಿಲ್ಲ ಅಂದ್ರೆ ಉತ್ತರ ನೋಡಿ, ಜಪ ತಪಗಳಿಂದ ಫಲ ದೊರೆಯುತ್ತದೆ ನಿಜ, ಆದ್ರೆ ಕಪಟತನವನ್ನು ಹೊಂದಿ ಬೇರೆಯವರಿಗೆ ತೊಂದರೆ ನೀಡುತ್ತಾ ಜಪವನ್ನು ಮಾಡಿದರೆ ಫಲ ದೊರೆಯುವುದಿಲ್ಲ. ಅಂತೆಯೇ ಕೋಪ ಮತ್ಸರದ ಬುದ್ಧಿಯನ್ನು ಬಿಡದೆ ನಿರಂತರವಾಗಿ ಉಪವಾಸ ಮಾಡುವುದರಿಂದ ಫಲ ದೊರೆಯುವುದಿಲ್ಲ ಅಂತಕ್ಕಂಥದ್ದು ಉತ್ತರ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು. ಆ ನಂತರ ಈ ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಅಂತಿದೆ. ಈ ಎಲ್ಲ ಮೂರು ಸಂದರ್ಭಗಳು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಬರೆದು ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಅಂತ ಹೇಳಿದ್ರೆ ಅದು ಬರೆದು ಮೊದಲನೇ ಒಂದು ಸಂದರ್ಭ, ಮಂತ್ರವ ಪಠನೆಯ ಮಾಡಿದರೇನು ಫಲ ಅಂತಕ್ಕಂಥದ್ದು ಇಲ್ಲಿ ಕೇಳ್ತಕ್ಕಂಥದ್ದು. ಉತ್ತರ ಅಂತಕ್ಕಂಥ ಬರೆದು ಇಲ್ಲಿ ಆಯ್ಕೆ ಬರೀಬೇಕಾಗುತ್ತೆ. ಆಯ್ಕೆ ಅಂತಕ್ಕಂಥ ಬರೆದು ಈ ಮೇಲಿನ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಬರೆದ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಈ ಸಂದರ್ಭ ನೋಡಿ ಮಕ್ಕಳಲ್ಲಿ, ಮೋಸ, ವಂಚನೆ, ಮತ್ಸರ ಮೊದಲಾದ ಕೆಟ್ಟ ಗುಣಗಳನ್ನು ಮೈಗೂಡಿಸಿಕೊಂಡು ಕುಟಿಲವನ್ನು ಮಾಡುತ್ತಾ ದೇವರ ಮಂತ್ರವನ್ನು ಪಠಿಸಿದರೆ ಫಲ ದೊರೆಯುವುದಿಲ್ಲ. ಸುಳ್ಳು ಹೇಳುವ ಮನುಷ್ಯರು ಮನಸ್ಸಿನಲ್ಲಿ ವಿಠಲನನ್ನು ನೆನೆದರೆ ಫಲ ದೊರೆಯುವುದಿಲ್ಲ ಎಂದು ಪುರಂದರದಾಸರು ಹೇಳಿದ್ದಾರೆ ಅಂತಕ್ಕಂಥದ್ದು. ಇಲ್ಲೇನ್ ಸ್ವಾರಸ್ಯ ಕಂಡು ಬಂದಿವಿ? ಸ್ವಾರಸ್ಯ ಅಂತ ನೋಡಿದರೆ ಕುಟಿಲತೆ ಅಂದ್ರೆ ಮೋಸ, ವಂಚನೆ ಅಂತೇಳಿ. ಕುಟಿಲತೆಯಿಂದ ಮಂತ್ರ ಪಠನೆ ಮಾಡಿದ್ರೆ ಫಲ ದೊರೆಯುವುದಿಲ್ಲ ಎಂಬುದು ಇಲ್ಲಿ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ಎರಡನೇ ಸಂದರ್ಭ ನೋಡ್ತಾ ಹೋಗೋಣ. ಮಾತಾ ಪಿತರನು ಬಳಸುವಾತನು ಅಂತಕ್ಕಂಥದ್ದು ಕೊಟ್ಟಾರೆ. ಉತ್ತರ ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಪುರಂದರದಾಸರು ರಚಿಸಿರುವ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ತನ್ನ ತಂದೆ ತಾಯಿಗಳನ್ನು ಬಳಸಿ ಯಾತ್ರೆಯನ್ನು ಮಾಡಿ ಪ್ರಯೋಜನವಿಲ್ಲ, ಹಾಗೆಯೇ ಘಾತಕತನವನ್ನು ಹೊಂದಿ ಗೀತೆಯನ್ನು ಓದಿದರೆ ಫಲ ದೊರೆಯುವುದಿಲ್ಲ ಎಂದಿದ್ದಾರೆ ಪುರಂದರದಾಸರು ಅಂತ ನೋಡ್ಬೋದು. ಸ್ವಾರಸ್ಯ ಏನ್ ಕಂಡು ಬಂದಿದ್ದೀವಿ ಅಂದ್ರೆ, ಮಾತಾಪಿತರನ್ನು ಬಳಸಿ ಮಾಡಿದ ತೀರ್ಥಯಾತ್ರೆ, ತೀರ್ಥ ಸ್ನಾನಗಳು ನಿಷ್ಪ್ರಯೋಜಕವಾದವುಗಳು ಎಂಬುದು ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ರೈಟ್, ಮುಂದೆ ನೋಡ್ತೋಣ. ಸ್ನಾನವ ಮಾಡಿದರೇನು ಫಲ ಅಂತಕ್ಕಂಥದ್ದು. ಉತ್ತರ ನೋಡಿ, ಮೊದಲು ಆಯ್ಕೆ ಬರೀಬೇಕಾಗುತ್ತೆ. ಈ ಮೇಲಿನ ವಾಕ್ಯವನ್ನು ಪುರಂದರದಾಸರು ಬರೆದ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಓಕೆ, ಸಂದರ್ಭ ನೋಡಾರೆ, ಕಪಟತನವನ್ನು ಹೊಂದಿ ಜಪ ಮಾಡಿದರೆ ಅಥವಾ ಉಪವಾಸವಿದ್ದರೆ ಏನು ಪ್ರಯೋಜನ? ಹೀನ ಕೃತ್ಯಗಳನ್ನು ಮಾಡುತ್ತಾ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಪಾಪ ಪರಿಹಾರವಾಗುವುದೇ ಎಂದು ಪುರಂದರದಾಸರು ಪ್ರಶ್ನಿಸಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ಏನ್ ಕಂಡು ಬಂದಿವಿ ಇಲ್ಲ, ತಿಳಿದು ತಿಳಿದು ಪದೇ ಪದೇ ಹೀನ ಕೃತ್ಯಗಳನ್ನು ಮಾಡುತ್ತಾ ತೀರ್ಥ ಸ್ನಾನ ಮಾಡುವುದರಿಂದ ಪ್ರಯೋಜನವಿಲ್ಲ ಎಂಬುದನ್ನು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ತಿಳ್ಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಸಂದರ್ಭ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿದ್ದಾರೆ, ಕೆಳಗಿನ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿದೆ, ಇದು ನೋಡ್ತಾವಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ, ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಯಾವಾಗ ವಿವರಿಸಿ ಅಂತ ಹೇಳಿದ್ದಾರೆ. ಓಕೆನಾ? ಉತ್ತರ, ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಲೋಕದಲ್ಲಿ ಮನುಷ್ಯ ಸಭ್ಯನಾಗಿ ಯೋಗ್ಯನಾಗಿ ಬದುಕಿ ಜೀವನ ಮೌಲ್ಯಗಳನ್ನು ಅನುಸರಿಸಿ ತಾನು ಬದುಕಿ ಇತರರನ್ನು ಬದುಕಿಸಿ ಭಗವಂತನಿಗೆ ಶರಣಾಗಿ ಹಲವು ವಿಧಗಳಲ್ಲಿ ವ್ರತಗಳನ್ನು ಆಚರಿಸುವುದರಿಂದ ಅದೆಲ್ಲವೂ ಫಲ ದೊರೆಯುತ್ತವೆ. ಹಾಗೂ ಮನುಷ್ಯ ಮೊದಲು ತಾನು ತನ್ನನ್ನು ತಿದ್ದಿಕೊಂಡು ಅನ್ಯರನ್ನು ಮೆಚ್ಚಿಸುವ ಹೀನ ಪ್ರವೃತ್ತಿಯನ್ನು ಬಿಟ್ಟು ಸಭ್ಯ ನೆನೆಸಿಕೊಂಡು ಅನಂತರ ಮಾಡುವ ಪ್ರತಿಯೊಂದು ಪೂಜೆ, ಪುರಸ್ಕಾರ, ಮಂತ್ರ ಪಠನ, ಭಕ್ತಿ, ತೀರ್ಥಯಾತ್ರೆ, ಗೀತೆಯ ಪಠನ, ಜಪ ತಪಗಳು, ವ್ರತಗಳು, ಸದ್ಗತಿಯ ಅಪೇಕ್ಷೆ ಮೊದಲಾದವುಗಳಿಂದ ಫಲ ದೊರೆಯುತ್ತದೆ ಎಂಬುದು ಪುರಂದರದಾಸರ ನಿಲುವು ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಮುಂದಿನ ನೋಡ್ತೋಣ. ಈಗ ನಾವು ಇದು ತಿಳ್ಕೊಂಡ್ವಿ, 8 10 ವಾಕ್ಯಗಳಲ್ಲಿ ಉತ್ತರಿಸಿ ತಿಳ್ಕೊಂಡ್ವಿ. ಅದ ನಂತರ ಸೈದ್ಧಾಂತಿಕ ಭಾಷಾಭ್ಯಾಸ, ಇದು ನಿಮ್ಮ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತಾರೆ. ಏನಾದ್ರೂ ಅಭ್ಯಾಸದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇನ್ನೇನಾದ್ರೂ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸ ಅಂತಿದೆ. ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಕೆಳಗಿನ ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ ಅಂತಿದೆ. ಯಾವ ಯಾವ ಇದಾವೆ? 2 ಕೊಟ್ಟಿದ್ದಾರೆ. ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದೀತೆ ಅಂತಕ್ಕಂಥದ್ದು, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಅಂತಕ್ಕಂಥದ್ದು. 2 ಗಾದೆ ಮಾತುಗಳನ್ನು ವಿಸ್ತರಿಸ್ಬೇಕಂತ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಗಾದೆ ಅಂತ ನೋಡಿ ಮಕ್ಕಳಲ್ಲಿ, ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದೀತೆ ಅಂತಕ್ಕಂಥದ್ದು. ಇಲ್ಲಿ ಪೀಠಿಕೆ ಅಂತಕ್ಕಂಥ ಬರೀತಾ ಹೋಗಿ. ಮೊದಲು ಗಾದೆಗಳನ್ನು ವೇದಗಳಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ ಅಂತಕ್ಕಂಥದ್ದು. ಯಾವುದೇ ಗಾದೆ ಮಾತು ಕೊಡ್ಲಿ, ಈ 2 ಸಾಲನ್ನ ಬರೀತಾ ಹೋಗಿ ಪೀಠಿಕೆ ಸಾಕು. ಓಕೆನಾ? ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ನಾನು ಸ್ವಲ್ಪ ಎಕ್ಸ್ಟ್ರಾ ಮಾಡಿದೆ ನೋಡಿ. ಈ ಗಾದೆಯ ಮೂಲಕ ಜೀವನದಲ್ಲಿ ಧೈರ್ಯ, ಸಹನೆ ಮತ್ತು ವಿವೇಕದ ಮಹತ್ವವನ್ನು ತಿಳಿಯಬಹುದು. ಇದು ನೆನಪಿದ್ರೆ ಬರೀರಿ, ಇಲ್ಲಾಂದ್ರೆ ಇಷ್ಟು ಬರೆದ್ರು ಸಾಕು ಮಕ್ಕಳು. ಈ 2 ಸಾಲನ್ನು ಬರೆದ್ರು ಸಾಕು. ಓಕೆನಾ? ಇದು ವಿವರಣೆ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ವಿವರಣೆ ಏನಿದೆ, ಈ ಗಾದೆಯು ಕನ್ನಡ ಜಾನಪದ ಸಂಸ್ಕೃತಿಯಿಂದ ಬಂದಿದ್ದು, ಕೋಪದಿಂದ ಮಾಡಿದ ಕೃತ್ಯಗಳು ಪಶ್ಚಾತ್ತಾಪಕ್ಕೆ ಕಾರಣವಾಗುತ್ತವೆ ಎಂಬ ಸಂದೇಶವನ್ನು ನೀಡುತ್ತದೆ. ಈ ಹಿಂದಿನ ಕಥೆಯು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಕೋಪದಲ್ಲಿ ತನ್ನ ಮೂಗನ್ನೇ ಕತ್ತರಿಸಿಕೊಂಡು ನಂತರ ಅದನ್ನು ಮರಳಿ ಜೋಡಿಸಲಾಗದೆ ಪಶ್ಚಾತ್ತಾಪ ಪಡುವ ಕಥೆಯನ್ನು ಒಳಗೊಂಡಿದೆ. ಈ ಗಾದೆಯಿಂದ ಸಹನೆ, ತಾಳ್ಮೆ ಮತ್ತು ಆತ್ಮ ನಿಯಂತ್ರಣದ ಮಹತ್ವವನ್ನು ಕಲಿಸುತ್ತದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆನಾ? ಅದ ನಂತರ ಈ ಗಾದೆ ಮತ್ತು ಉಪಸಂಹಾರ ನಾವು ಬರೀಬೇಕಾಗತ್ತೆ. ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ತಿಳಿಸ್ತಾ ಹೋಗಿ. ಕೋಪವು ಕ್ಷಣಿಕವಾದರೂ ಅದರಿಂದ ಉಂಟಾಗುವ ನಷ್ಟವು ಜೀವನವಿಡೀ ಗಾಯವಾಗಿ ಉಳಿಯಬಹುದು. ಆದ್ದರಿಂದ ಕೋಪವನ್ನು ನಿಯಂತ್ರಿಸಿ ವಿವೇಕದಿಂದ ತೀರ್ಮಾನವನ್ನು ತೆಗೆದುಕೊಂಡರೆ ಜೀವನದಲ್ಲಿ ಸಂತೋಷದಿಂದ ಇರಬಹುದಾಗಿದೆ ಅಂತಕ್ಕಂಥ ನಾವು ನೋಡಬಹುದು ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಮುಂದಿನ ಗಾದೆ ನೋಡ್ತೋಣ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ಇಲ್ಲಿ ಮೊದಲು ಪೀಠಿಗೆ ಬರಿತಾ ಹೋಗಿ, ಎಲ್ಲವಕ್ಕೂ ಇದೇ ರೀತಿಯಾಗಿ ಪೀಠಿಗೆ ಬರಿತಾ ಹೋಗಿ. ಗಾದೆಗಳನ್ನು ವೇದಗಳಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆ ಜನಮಾನಸದಲ್ಲಿ ಮಹತ್ವ ಪಡೆದುಕೊಂಡಿದೆ ಅಂತಕ್ಕಂಥದ್ದು ಬರಿತಾ ಹೋಗಿ. ಯಾವುದೇ ಗಾದೆ ಕೊಡ್ಲಿ, ಇದೇ ರೀತಿಯಾಗಿ ನೀವು ಬರಿತಾ ಹೋಗಿ ಪೀಠಿಗೆ ಅಂತ ಬರ್ದು. ವಿವರಣೆ ನೋಡ್ತಾ ಹೋಗೋಣ. ಆಚಾರ. ಆಚಾರ ಎಂದ್ರೆ ಸತ್ಯ, ಧರ್ಮ, ಶಿಸ್ತು ಮತ್ತು ಸಾಮಾಜಿಕ ಸದ್ಗುಣಗಳನ್ನು ಅನುಸರಿಸುವುದು ಅಂತೇಳಿ. ಅನಾಚಾರವು ಅನೈತಿಕತೆ, ಸ್ವಾರ್ಥ ಮತ್ತು ಸಮಾಜಕ್ಕೆ ಹಾನಿಕಾರಕವಾದ ವರ್ತನೆಯನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ಈ ಗಾದೆಯು ಒಳ್ಳೆಯ ಆಚರಣೆಗಳಿಂದ ಜೀವನ ಸುಂದರವಾಗಿರುತ್ತದೆ ಅಂತ ಹೇಳ್ತದೆ ಎಂಬ ಸಂದೇಶವನ್ನು ನೀಡುತ್ತದೆ. ಇದು ಆಚಾರವನ್ನು ಅಳವಡಿಸಿಕೊಳ್ಳುವುದರಿಂದ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಸಾಧ್ಯ ಅಂತಕ್ಕಂಥ ನಾವು ತಿಳಿಬೋದು ಮಕ್ಕಳೇ. ಅದಾನಂತರ ಇಲ್ಲಿ ಉಪಸಂಹಾರ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ತಿಳಿಸ್ತಾ ಹೋಗಿ. ಆಚಾರದಿಂದ ಇದ್ದರೆ ಜೀವನವು ಸುಖ ಮತ್ತು ಗೌರವ ತರುತ್ತದೆ. ಆದ್ರೆ ಅನಾಚಾರವು ಏನ್ ತರ್ತದೆ ಅಂದ್ರೆ ದುಃಖ ಮತ್ತು ಅಪಮಾನಕ್ಕೆ ಕಾರಣವಾಗಿರುತ್ತದೆ. ಆದ್ದರಿಂದ ಜೀವನವನ್ನು ಸ್ವರ್ಗದಂತೆ ಮಾಡಲು ಆಚಾರವನ್ನು ಅಳವಡಿಸಿಕೊಳ್ಳಬೇಕು ಅಂತಕ್ಕಂದು ನೋಡ್ಬೋದು ಮಕ್ಕಳೇ. ಓಕೆನಾ? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.